ನಡಹಳ್ಳಿ ತೇಜೋವಧೆಯನ್ನ ಖಂಡಿಸಿ ಏಪ್ರಿಲ್ ಏಳರಂದು ತಾಳಿಕೋಟೆ ಪಟ್ಟಣದಲ್ಲಿ ಅಭಿಮಾನ ಯಾತ್ರೆ. ವಿಜಯಪುರ ನಗರ ಶಾಸಕ ಯತ್ನಾಳರ ಉಚ್ಚಾಟನೆ ಕುರಿತು ಮತಕ್ಷೇತ್ರದಲ್ಲಿ ನಡೀತಾ ಇರುವ ಪ್ರತಿಭಟನೆಗಳಲ್ಲಿ ಕೆಲವರು ದುರುದ್ದೇಶದಿಂದ ಮಾಜಿ ಶಾಸಕ ಎಎಸ್ ಪಾಟೀಲ್ ನಡಹಳ್ಳಿ ಅವರ ವ್ಯಕ್ತಿತ್ವ ತೇಜೋವಧೆಗೆ ಇಳಿದಿದ್ದು, ಇದನ್ನು ನಡಹಳ್ಳಿ ಅಭಿಮಾನಿ ಬಳಗ ಉಗ್ರವಾಗಿ ಖಂಡಿಸ್ತಾ ಇದೆ ಅಂತ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಬಸನಗೌಡ ವಣಕ್ಯಾಳ್ ಅವರು ಹೇಳಿದರು. ಗುರುವಾರ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲಾ ಪಂಚಾಯತ್ ಮಾಜಿ ಉಪಾಧ್ಯಕ್ಷ ಪ್ರಭುಗೌಡ ದೇಸಾಯಿ ಅವರು ಈ ಪ್ರತಿಭಟನೆಗಳ ರೂವಾರಿಗಳಾಗಿದ್ದು, ನಡಹಳ್ಳಿ ಅವರ ಹೆಸರು ಕೆಡಿಸೋದಕ್ಕೆ ನಿರಂತರ ಪ್ರಯತ್ನ ಮಾಡ್ತಿದ್ದಾರೆ ಅಂತ ಆರೋಪಿಸಿದರು. ನಡಹಳ್ಳಿ ಅವರು ಎಲ್ಲ ಸಮಾಜದವರನ್ನ ಗೌರವಿಸುವ ವ್ಯಕ್ತಿಯಾಗಿದ್ದು, ಯಾರ ವಿರುದ್ಧವೂ ಅಲ್ಲ. ಅವರ ಹೇಳಿಕೆ ಕೇವಲ ಒಂದು ರಾಜಕೀಯ ಹೇಳಿಕೆಯಾಗಿದೆ, ಯಾವ ಜಾತಿಯ ವಿರುದ್ಧವೂ ಅಲ್ಲ. ನಡಹಳ್ಳಿಯವರ ಅಭಿಮಾನಿಗಳಾದ ನಾವು ಇದರ ವಿರುದ್ಧ ಏಪ್ರಿಲ್ ಏಳರಂದು ತಾಳಿಕೋಟೆ ಪಟ್ಟಣದಲ್ಲಿ ಬೃಹತ್ ಅಭಿಮಾನ ಯಾತ್ರೆ ಕೈಗೊಂಡಿದ್ದು, ಇದಕ್ಕೆ ಸರ್ವ ಸಮಾಜದವರು ಬೆಂಬಲಿಸಬೇಕು ಅಂತ ಹೇಳಿದರು. ಈ ಪತ್ರಿಕಾಗೋಷ್ಠಿಯಲ್ಲಿ ಮುಖಂಡರಾದ ಮಲ್ಲನಗೌಡ ಪೊಲೀಸ್ ಪಾಟೀಲ್, ಶಂಕರಗೌಡ ದೇಸಾಯಿ, ರಾಜುಗೌಡ ಕೋಳೂರು, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಸಾಹೇಬಗೌಡ ಪಾಟೀಲ್, ರಾಜುಗೌಡ ಗುಂಡಗನಾಳ್, ವಿಶ್ವನಾಥಗೌಡ ಪಾಟೀಲ್, ಮಲ್ಲಯ್ಯ ಸಾಲಿಮಠ, ಮುತ್ತು ಜಾಗೀರ್ದಾರ್, ಸಿದ್ದನಗೌಡ ಲಕ್ಕುಂಡಿ, ಸುರೇಶ್ ಕುಮಾರ್ ಇಂಗಳಗಿ, ಗೌಡಪ್ಪಗೌಡ ಮಾಳಿ ಬಿಳೆಭಾವಿ, ಬಸನಗೌಡ ನೀರಲಗಿ, ಸಾಹೇಬಗೌಡ ನಡಹಳ್ಳಿ ಹಾಗೂ ಮಂಜು ಮೈಲೇಶ್ವರ್ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಬಂದೇನವಾಜ್ ಕೋಳ್ಯಾಳ್, ತಾಳಿಕೋಟೆ.
ಕೋಟೆಯಲ್ಲಿ ನಡೆದಂಥ ಇವತ್ತು ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಭಾರತೀಯ ಜನತಾ ಪಕ್ಷದ ನೇತಾರರಾದಂಥ ಸನ್ಮಾನ್ಯ ಶ್ರೀ ಯಡಿಯೂರಪ್ಪ ಸಾಹೇಬರು, ಅದೇ ರೀತಿಯಾಗಿ ಈ ರಾಜ್ಯದ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾದಂಥ ವಿಜಯೇಂದ್ರರವರು ಹಾಗೂ ಮುದ್ದೇಬಿಹಾಳ ಮತಕ್ಷೇತ್ರದ ಮಾಜಿ ಶಾಸಕರಾದಂಥ ಎ ಎಸ್ ಪಾಟೀಲ್ ನಡಹಳ್ಳಿಯವರ ಭಾವಚಿತ್ರಗಳನ್ನು ತಾಳಿಕೋಟೆ ಪಟ್ಟಣದಲ್ಲಿ ಮೆರವಣಿಗೆಯನ್ನು ಮಾಡಿ ಆ ಒಂದು ಭಾವಚಿತ್ರಗಳಿಗೆ ಚಪ್ಪಲಿ ಹಾರ ಹಾಕಿ ಅವಮಾನಿಸಿರುವಂಥ ಒಂದು ಸಂದರ್ಭವನ್ನು, ಆ ಘಟನೆಯನ್ನು ನಮ್ಮ ಭಾಗದ ಪಕ್ಷಾತೀತವಾಗಿ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಹಾಗೂ ಸರ್ವ ಪಕ್ಷದ ಅವರ ಎ ಎಸ್ ಪಾಟೀಲ್ ನಡಹಳ್ಳಿ ಅವರ ಅಭಿಮಾನಿಗಳು ಮತ್ತು ಎಲ್ಲ ಸಮಾಜದ ಬಾಂಧವರು ಕೂಡ ಇದನ್ನು ಮೊದಲನೇದಾಗಿ ಇದನ್ನು ನಾವು ಖಂಡನೆಯನ್ನ ಮಾಡಿಸ್ತೇವೆ. ಯಾಕೆಂದರೆ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಮುದ್ದೇಬಿಹಾಳ ವಿಧಾನಸಭಾ ಕ್ಷೇತ್ರ ಮತ್ತು ದೇವರಹಿಪ್ಪರಗಿ ವಿಧಾನಸಭಾ ಕ್ಷೇತ್ರದಲ್ಲಿ ಇಲ್ಲಿಯವರೆಗೆ ರಾಜಕಾರಣ ಮಾಡಿದಂಥ ಸಂದರ್ಭದಲ್ಲಿ ಇವತ್ತು ಎರಡೂ ಮತಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷ ಇರ್ಬೋದು ಅಥವಾ ಬೇರೆ ಯಾವುದೇ ಪಕ್ಷ ಇರ್ಬೋದು, ಚುನಾವಣೆಗಳಲ್ಲಿ ಇವತ್ತು ಹಲವಾರು ಸಮಾಜದ ಜನರು ಇಲ್ಲಿ ಪ್ರತಿನಿಧಿಗಳಾಗಿ ವಿಧಾನಸಭೆಯಲ್ಲಿ ಸ್ಪರ್ಧೆಯನ್ನ ಮಾಡಿದ್ದಾರೆ. ಆದರೆ ಇಲ್ಲಿ ಸ್ಪರ್ಧೆ ಮಾಡಿದಂಥ ಸಂದರ್ಭದಲ್ಲಿ ಎರಡೂ ಮತಕ್ಷೇತ್ರದಲ್ಲಿ ಇವತ್ತ ಪಂಚಮಸಾಲಿ ಸಮಾಜದವರು ಚುನಾವಣೆ ನಿಂತಂಥ ಸಂದರ್ಭದಲ್ಲಿ ರೆಡ್ಡಿ ಸಮಾಜದವರು ಹಾಗೂ ಇನ್ನುಳಿದ ಎಲ್ಲ ಸಮಾಜದವರು ಕೂಡ ಅವರಿಗೆ ಬೆಂಬಲವನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದೇವೆ.
ಸಂದರ್ಭದಲ್ಲಿ ಹೇಳಿ ಒಂದು ಈ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿಯನ್ನು ಮಾಡಿ ನಾವೇನು ಮುಂದಿನ ನಮ್ಮ ಈ ಕಾರ್ಯಕ್ರಮದ ರೂಪರೇಷೆಯನ್ನು ತರಲಿಕ್ಕೆ ಇವತ್ತಿನ ದಿನ ತಮ್ಮೆಲ್ಲ ಪತ್ರಿಕಾ ಮಾಧ್ಯಮದ ಎಲ್ಲ ಸ್ನೇಹಿತರನ್ನು ಕರೆದು ಆ ಒಂದು ವಿಷಯಗಳನ್ನು ಕುರಿತು ಇಲ್ಲಿ ಮಾತಾಡಿದ್ದೇವೆ. ಎಲ್ಲ ಪತ್ರಿಕಾ ಮಾಧ್ಯಮದ ಎಲ್ಲ ಸ್ನೇಹಿತರಿಗೆ ನನ್ನ ನಮಸ್ಕಾರ.
ಸಮಾಜದವರು ಚುನಾವಣೆ ನಿಂತಾಗ ಪಂಚಮಸಾಲಿ ಸಮಾಜದ ಬಾಂಧವರು ಕೂಡ ಆ ಎಲ್ಲ ಸಮಾಜದವರು ರೆಡ್ಡಿ ಸಮಾಜದವರಿಗೆ ಮತವನ್ನ ನೀಡುವುದರ ಮುಖಾಂತರ ಎರಡೂ ಸಮಾಜದವರು ಈ ಭಾಗದಲ್ಲಿ ಹಿಂದಿನಿಂದಲೂ ಕೂಡ ಒಂದು ಆತ್ಮೀಯತೆಯ ಒಂದು ಸಂಬಂಧವನ್ನು ಇಟ್ಕೊಂಡು ಅಣ್ಣ ತಮ್ಮಂದಿರಾಗಿ ರಾಜಕೀಯ ಚುನಾವಣೆಗಳನ್ನು ಎದುರಿಸಿದ್ದಾರೆ. ಆದರೆ ಈಗ ಕೆಲವೊಂದು ವ್ಯಕ್ತಿಗಳು ಈಗೇನು ರಾಜ್ಯ ಮಟ್ಟದ ಇವತ್ತ ಯತ್ನಾಳ್ ಗೌಡರು ರಾಜ್ಯ ಮಟ್ಟದ ನಾಯಕರು, ಎ ಎಸ್ ಪಾಟೀಲ್ ನಡಹಳ್ಳಿಯವರು ಮೂರು ಬಾರಿ ಶಾಸಕರಾಗಿ ಅವರು ರಾಜ್ಯ ಮಟ್ಟದಲ್ಲಿ ನಾಯಕರಾಗಿ ಗುರುತಿಸಿಕೊಂಡಿದ್ದಾರೆ. ರಾಜಕೀಯ ವ್ಯವಸ್ಥೆಯಲ್ಲಿದ್ದಾಗ ಭಾರತೀಯ ಜನತಾ ಪಕ್ಷದವರು ಮತ್ತೊಂದು ಪಕ್ಷದ ಮೇಲೆ, ಒಬ್ಬರು ನಾಯಕರು ಮತ್ತೊಬ್ಬರ ಮೇಲೆ, ಆಯಾ ಪಕ್ಷದವರು ಬೇರೆ ಬೇರೆ ಸಂದರ್ಭದಲ್ಲಿ ಒಬ್ಬರ ವಿಚಾರಗಳನ್ನ ಒಬ್ಬರು ವಿರೋಧ ಮಾಡದಂತಿರ್ಬೋದು, ಒಬ್ಬರು ಹೊಗಳುವಂತಿರೋದಿರ್ಬೋದು, ಅದು ರಾಜಕೀಯ ವ್ಯವಸ್ಥೆಯಲ್ಲಿ ಸರ್ವೇ ಸಾಮಾನ್ಯ. ಆದರೆ ಈ ಒಂದು ಹೇಳಿಕೆಗಳನ್ನೇ ಬಂಡವಾಳವಾಗಿ ಇಟ್ಕೊಂಡು ಮುದ್ದೇಬಿಹಾಳ ತಾಲೂಕಿನ ಕೆಲವೊಂದು ಕುತಂತ್ರಿ ರಾಜಕಾರಣಿಗಳು ಈ ಎರಡೂ ನಾಯಕರ ಹೇಳಿಕೆಗಳನ್ನೇ ತಮ್ಮ ಸ್ವಾರ್ಥಕ್ಕಾಗಿ ನಮ್ಮ ತಾಲೂಕಿನಲ್ಲಿ ಒಂದು ತಮ್ಮ ಬೇಳೆಯನ್ನು ಬೇಯಿಸುವ ಸಲುವಾಗಿ ಆ ಒಂದು ಹೇಳಿಕೆಗಳಿಗೆ ಬೇರೆ ಅಪಾರ್ಥಗಳನ್ನು ಕೊಟ್ಟು ಬೇರೆ ಬೇರೆ ಸಮಾಜದ ನಡುವೆ ಅವರು ಒಂದು ಗೊಂದಲವನ್ನು ಸೃಷ್ಟಿಯುವಂತ ಮಾಡಿ ಅವೆರಡೂ ಸಮಾಜದಲ್ಲಿರುವಂತಹ ಒಂದು ಸಾಮರಸ್ಯವನ್ನ ಹಾಳು ಮಾಡಲಿಕ್ಕೆ ಹೊರಟಂತ ವ್ಯಕ್ತಿಗಳು ಅವರು ಇಂಥ ಕುತಂತ್ರ ಬುದ್ಧಿಯನ್ನು ಬಿಡಬೇಕು. ಅವರು ಇಂಥ ಕುತಂತ್ರ ರಾಜಕಾರಣವನ್ನ ತಕ್ಷಣದಿಂದಲೇ ನಿಲ್ಲಿಸಬೇಕು. ಯಾಕಂದ್ರೆ ಈಗೇನ ಮೊನ್ನೆ ತಾಳಿಕೋಟೆಯಲ್ಲಿ ಆ ಒಂದು ರ್ಯಾಲಿ ಮಾಡಿದಂಥ ಸಂದರ್ಭದಲ್ಲಿ ಈ ಒಂದು ಎಲ್ಲ ಕುತಂತ್ರಿಗಳಿಗೆ ಕುತಂತ್ರಕ್ಕೆ ಕಾರಣೀಭೂತನಾದಂಥ ವ್ಯಕ್ತಿ ವಿಜಯಪುರ ಜಿಲ್ಲೆಯ ಮಾಜಿ ಜಿಲ್ಲಾ ಪಂಚಾಯತ್ನ ಉಪಾಧ್ಯಕ್ಷರಾದಂಥ ಪ್ರಭು ದೇಸಾಯಿ ಅವರು.
ಅವರು ಎ ಎಸ್ ಪಾಟೀಲ್ ಅಷ್ಟೇ ಅಲ್ಲ, ಮುದ್ದೇಬಿಹಾಳ ಮತಕ್ಷೇತ್ರದಲ್ಲಿ ಯಾರು ಭಾರತೀಯ ಜನತಾ ಪಕ್ಷದಿಂದ ವಿಧಾನಸಭಾ ಚುನಾವಣೆಗೆ ನಿಂತಿದ್ದಾರೋ ಅವರು ಒಬ್ಬರಿಗೂ ಕೂಡ ಅವರು ಎಂದೂ ಚುನಾವಣೆ ಮಾಡಿದಂಥ ವ್ಯಕ್ತಿ ಅಲ್ಲ. ಅವನು ಒಬ್ಬ ಕಾಂಗ್ರೆಸ್ಸಿನ ಏಜೆಂಟ್. ಅವನು ಕೇವಲ ಹೆಸರಿಗೆ ಮಾತ್ರ ಭಾರತೀಯ ಜನತಾ ಪಕ್ಷದಲ್ಲಿದ್ದು ಎಲ್ಲಾ ವಿಧಾನಸಭಾ ಚುನಾವಣೆಗಳಲ್ಲಿ ಕೇವಲ ಎ ಎಸ್ ಪಾಟೀಲ್ ನಡಹಳ್ಳಿಯವರಿಗೆ ಅಷ್ಟೇ ಅಲ್ಲ, ಎ ಎಸ್ ಪಾಟೀಲ್ ನಡಹಳ್ಳಿಯವರಿಗಿಂತ ಮುಂಚಿತವಾಗಿಯೂ ಯಾರು ಭಾರತೀಯ ಜನತಾ ಪಕ್ಷದಿಂದ ಮುದ್ದೇಬಿಹಾಳ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದಾರೆ ಅವರ ಚುನಾವಣೆಗಳಲ್ಲಿ
ಸಮಾಜಕ್ಕೂ ಗೊತ್ತ ಗೊತ್ತದ ಎ ಎಸ್ ಪಾಟೀಲ್ ನಡಹಳ್ಳಿ ಅವರು ಯಾವುದೇ ಸಮಾಜದ ಮೇಲೆ ಅವರು ವೈಯಕ್ತಿಕವಾಗಿ ನಿಂದನೆ ಮಾಡಿದಂಥವರಲ್ಲ, ಯಾವುದೇ ಸಮಾಜವನ್ನ ಅಲ್ಲಗಳೆದಂಥವರಲ್ಲ. ಓಟ್ ಹಾಕಿದವರು ಬಂತು, ಹಾಕ್ಲಾರ್ದವ್ರು ಬಂತು, ಅವ್ರನ್ನ ಎಲ್ಲ ಸಮಾಜವನ್ನ ಪ್ರೀತಿಯಿಂದ ಕರೆದುಕೊಂಡಂತ ಹೋದಂಥ ವ್ಯಕ್ತಿ. ಇವತ್ತು ನಾವು ಎಷ್ಟೋ ಜನ ಕಡೆಕಿನ ಜನರ ನಾವು ಎ ಎಸ್ ಪಾಟೀಲ್ ನಡಹಳ್ಳಿ ಇಲ್ರಿ, ಆ ಸಮಾಜದವ್ರು ನಿಮ್ಗೆ ಓಟ್ ಹಾಕಿಲ್ಲ, ಆದ್ರೆ ನೀವು ಭಾಳ ಅವ್ರನ್ನ ಹಂಚ್ಕೊಂತೀರಿ, ಭಾಳ ಪ್ರೀತಿಯಿಂದ ಮಾಡ್ತೀರಿ ಅಂತೇಳಿ ನಾವ ವಿರೋಧ ಮಾಡಿದ್ರು ಕೂಡ, ಕೆಲವೊಂದು ಜನ ವಿರೋಧ ಮಾಡಿದ್ರು ಕೂಡ ಇಲ್ರಿ ಬಿಡು ಎಲ್ಲರೂ ನಮ್ಮವ್ರೆ ಅನ್ನುವಂಥ ಗುಣ ಅವರಲ್ಲಿ ಅದ. ಹೀಗಾಗಿ ನಾವೆಲ್ಲ ಸಮಾಜವನ್ನು ಪ್ರೀತಿಸ್ತೇವೆ, ಎಲ್ಲ ಸಮ ಎಲ್ಲ ಒಂದು
ಒಂದು ಹಿಂದೆ ಇದೇ ವ್ಯಕ್ತಿ ಜಿಲ್ಲಾ ಪಂಚಾಯತಿ ಉಪಾಧ್ಯಕ್ಷ ಆಗುವಂತ ಸಂದರ್ಭದಲ್ಲಿ ಅವನಿಗೆ ಈ ವ್ಯಕ್ತಿಯ ಗುರುಲಿಂಗಪ್ಪ ಅಂಗಡಿಯವರ ಪತ್ನಿಯವರ ಮತದಿಂದ ಅವರು ಉಪಾಧ್ಯಕ್ಷ ಸ್ಥಾನಕ್ಕೆ ಏರಿದಂತ ವ್ಯಕ್ತಿ. ಆದ್ರೆ ಆ ಒಂದು ಖುಷಿಯಲ್ಲಿ ಅವರು ಹಿಂದೆ ಭಾರತೀಯ ಜನತಾ ಪಕ್ಷದ ಎಲ್ಲ ಸದಸ್ಯರನ್ನ ಆ ವ್ಯಕ್ತಿಯ ಒಂದು ತೋಟಕ್ಕೆ ಕರೆಸಿ ಅವ್ರಿಗೆ ಊಟ ಮಾಡಿಸಿ ಒಂದು ಖುಷಿಯಲ್ಲಿ ಅವರೇನು ಕುಣಿದು ಕುಪ್ಪಳಿಸಿದ, ಅವನ ವಿಜಯೋತ್ಸವದಲ್ಲಿ ಕುಣಿದು ಕುಪ್ಪಳಿಸಿರುವಂತ ವ್ಯಕ್ತಿಯ ಆ ಫೋಟೋಗಳನ್ನ ಇವತ್ತು ಅವನು ಯಾಡ್ ಮಾಡಿ ನನ್ನ ಜಿಲ್ಲಾ ಪಂಚಾಯತಿ ಉಪಾಧ್ಯಕ್ಷ ಆಗಕ್ಕೆ ಅವ್ರು ಸಹಕಾರ ಮಾಡ್ಯಾರ ಅನ್ನುವಂತ ಒಂದು ಕನಿಷ್ಠ ಜ್ಞಾನನೂ ಆ ವ್ಯಕ್ತಿ ಹತ್ರ ಇರದೇನೆ ಅಂತ ಫೋಟೋಗಳನ್ನು ವೈಯಕ್ತಿಕ ಖಾಸಗಿ ಸ್ನೇಹಿತರು ಕೂಡ್ಕೊಂಡು ಏನೋ ಊಟ ಮಾಡಿದ್ದು, ಒಂದು ಏನೋ ಒಂದು ಹುಟ್ಟುಹಬ್ಬ ಇರ್ಬೋದು ಅಥವಾ ಇನ್ನಿತರ ಯಾವುದೋ ಒಂದು ಸಂದರ್ಭದಲ್ಲಿ ಒಂದು ಯಾವುದೋ ಒಂದು ಹೊಸ ವರ್ಷ ಇರ್ಬೋದು, ಅಂತಲ್ಲಿ ಮೋಜಿ ಮಸ್ತಿ ಮಾಡಿರುವಂತ ಫೋಟೋಗಳನ್ನ ಸಾಮಾಜಿಕ ಜಾಲತಾಣದಲ್ಲಿ ಬಿಟ್ಟು ಇವತ್ತಿನ ರಾಜಕೀಯ ಒಂದು ಸನ್ನಿವೇಶಕ್ಕೆ ಆ ವ್ಯಕ್ತಿ ತಳಕ್ ಹಾಕ್ತದ ಅಂದ್ರೆ ಆ ವ್ಯಕ್ತಿ ಹತ್ರ ಎಷ್ಟು ಸಣ್ಣ ಬುದ್ಧಿ ಇದೆ, ಅವ ಎಷ್ಟು ಚಿಲ್ಲರೆ ರಾಜಕಾರಣಿ ಅನ್ನುವಂತ ಒಂದು ವಿಷಯ ನೀವೆಲ್ಲ ತಿಳ್ಕೊಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತಾ, ಮತ್ತು ಇವತ್ತಿನ ದಿವಸ.
ಆ ವ್ಯಕ್ತಿಯ ಇತಿಹಾಸ ನಮಗೂ ಕೂಡ ಗೊತ್ತದ. ಯಾಕಂದ್ರೆ ಅವನು ಪದೇ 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 ಸುಳ್ಳುಗಳನ್ನೇ ಹೇಳ್ಕೊಂತ ಜನರ ಹತ್ರ ಇಂಥವೆಲ್ಲ ಮಾಡ್ಕೊಂತ ಅವನು ದೊಡ್ಡವನಾಗ್ಲಿಕ್ಕೆ ಹೊಂಟಿದ್ದಾನೆ. ಹೀಗಾಗಿ ಆ ವ್ಯಕ್ತಿಯ ಇತಿಹಾಸ ನಮಗೂ ಕೂಡ ಗೊತ್ತದ. ಅವನೇನು ಭಾಳ ದೂರದಲ್ಲಿಲ್ಲ, ಅವನು ಇಲ್ಲೇ ನಡಹಳ್ಳಿ ಪಕ್ಕದಲ್ಲಿನೇ ಇರುವಂಥ ಗ್ರಾಮದಲ್ಲಿ ಹುಟ್ಟ್ಯಾನ. ಕೇವಲ ಅವನ ಅವನ್ ನಾವು ಮಾಡ್ಬೇಕಂದ್ರ ನಾವು ಅವನ ವಿರುದ್ಧ ಸ್ವತಃ ಅವನ ಊರಲ್ಲಿ ಹೋಗಿ ಮಡಿಕೇಶ್ವರ ಗ್ರಾಮದಲ್ಲಿನೇ ಮಾಡುವಷ್ಟ ಶಕ್ತಿ ನಮಗೂ ಕೂಡ ಆದ್ರೆ, ಆದ್ರೆ ಆ ವ್ಯಕ್ತಿ ಮಾಡ್ಯಾನ ಅಥವಾ ಇನ್ನೊಬ್ರು ಯಾರೋ ವ್ಯಕ್ತಿ ಕೆಲವೊಂದು ಜನರಿಗೆ ತಲೆ ತುಂಬಿ ಮಾಡ್ಯಾನ ಅಂತ ಹೇಳಿ ಅಂತ ಕೀಳುಮಟ್ಟಕ್ಕೆ ನಾವು ಹೋಗುವಂತ ಸಂಸ್ಕಾರ ನಮ್ಗೆ ಎ ಎಸ್ ಪಾಟೀಲ್ ನಡಹಳ್ಳಿ ಅವರು ನಮ್ಗೆ ಯಾರಿಗೂ ಕಲಿಸಿಲ್ಲ. ನಮ್ಮ ಹಿಂದಿರುವಂಥ ಕಾರ್ಯಕರ್ತರಿಗಿರ್ಬೋದು, ನಮ್ಮ ಸಂಬಂಧಿಕರಿರ್ಬೋದು, ನಮ್ಮ ಸಮಾಜದಲ್ಲಿ ಅವರು ದಾನ ಧರ್ಮ ಮಾಡಬೇಕು, ಒಂದು ರೈತರ ಪರವಾಗಿ ನಿಂದಿರ್ಬೇಕು, ಬಡ ಜನರ ಪರವಾಗಿ ನಿಂದಿರ್ಬೇಕು, ಎಲ್ಲಾ ಸಮಾಜದಿಂದ ಪ್ರೀತಿಯಿಂದ ಕಾಣಬೇಕು, ಎಲ್ಲಾ ಸಮಾಜ ಬಂಧುಗಳನ್ನ ವಿಶ್ವಾಸದಿಂದ ಕಾಣಬೇಕು ಅಂತ ಸಂಸ್ಕಾರವನ್ನ ನಮ್ಮ ಮನೆಯವರಿಗೂ ಅವರು ಕಲಿಸಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಕಾರ್ಯಕರ್ತರಿಗೂ ಕೂಡ ಕಲಿಸಿದ್ದಾರೆ. ಹೀಗಾಗಿ ಅಂತ ಸಂಸ್ಕಾರಕ್ಕೆ ನಾವು ಬೆಲೆ ಕೊಡ್ತೀವಿ. ಇವತ್ತು ಯಾರೋ ಅವ್ರು ಮಾಡ್ಯಾರ ಅಂತೇಳಿ ಅವರಂತೆ ನಾವು ಅಂತ ಕೆಲಸವನ್ನು ಮಾಡುವಂತ ಕೀಳು ಮಟ್ಟಕ್ಕೆ ನಾವೆಲ್ಲ ಹೋಗುದಿಲ್ಲ. ಹೀಗಾಗಿ ಆದ್ರೆ ಅವ್ರು ಮಾಡಿದ್ದು ಖಂಡನೆ ಅಂತೇಳಿ ನಾವು ಈ ಸಂದರ್ಭದಲ್ಲಿ ಹೇಳ್ತೀವಿ ಹೊರತಾಗಿ.